ಹಾಯ್ ಗಾಯ್ಸ್, ಇವತ್ತಿನ ವಿಡಿಯೋಲಿ ನಾನು ಏನು ಮಾಡಿ ತೋರಿಸ್ತೀನಿ ನಿಮಗೆ ಅಂದರೆ ಹೆಂಗೆ ಈಸಿಯಾಗಿ ಹೆಲ್ದಿಯಾಗಿ ಆಲೂ ಪರಾಟ ಮಾಡೋದು ಅಂತ. ಸೊ ಹೆಲ್ದಿ ವರ್ಷನ್ಗೆ ನಾನು ಏನು ಮಾಡಿದ್ದೀನಿ ಅಂದರೆ ಎರಡು ಕಪ್ಪಷ್ಟು ರಾಗಿ ಹಿಟ್ಟು ಮತ್ತು ಎರಡು ಕಪ್ಪಷ್ಟು ಗೋಧಿ ಹಿಟ್ಟು, ಒಂದು ಎರಡು ಸ್ಪೂನಷ್ಟು ಮೈದಾ ಇದನ್ನು ತೊಗೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಡೋ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈಗ ಹಿಟ್ಟನ್ನ ಎಲ್ಲ ಮೂರೂ ಸೇರಿ ಮಿಕ್ಸ್ ಮಾಡಿ ಈಗ ಇಟ್ಟಿದ್ದೀನಿ. ಒಂಚೂರು ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡಿದ್ದೀನಿ, ಅದು ಸಾಫ್ಟಾಗಿ ಬರುತ್ತೆ ಅಂತ. ಸೊ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಸೈಡಲ್ಲಿ ಇಟ್ಬಿಡೋಣ. ಅಷ್ಟರಲ್ಲಿ ವೆಜಿಟೇಬಲ್ಸ್ ಎಲ್ಲ ಏನೇನು ಬೇಕು ಅಂತ ನೋಡಿ ಕಟ್ ಮಾಡಿ ಮಾಡ್ಕೊಳ್ಳೋಣ. ಏನು ತರಕಾರಿ ತೊಗೊಂಡಿದ್ದೀನಿ ಅಂದರೆ ಬೇಬಿ ಕಾರ್ನ್, ಒಂದು ಮೂರು ಈರುಳ್ಳಿ, ಬೀನ್ಸ್, ಕ್ಯಾಪ್ಸಿಕಮ್, ಕ್ಯಾರೆಟ್, ಒಂದು ಟೊಮ್ಯಾಟೊ, ಸೋಯಾ ಪನ್ನೀರ್ ಮತ್ತು ಸ್ವೀಟ್ ಕಾರ್ನ್. ನಿಮಗೆ ಯಾವ್ಯಾವ ವೆಜಿಟೇಬಲ್ಸ್ ಇಷ್ಟ, ಹೆಲ್ದಿ ಆಗಿರುತ್ತೆ ಆ ವೆಜಿಟೇಬಲ್ಸ್ ಎಲ್ಲ ತೊಗೋಬೋದು. ಸೊ ನಾನು ಇಷ್ಟು ವೆಜಿಟೇಬಲ್ಸ್ನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಈಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ತೀನಿ. ಈಗ ಎಲ್ಲ ತರಕಾರಿನೂ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ, beans, sweet corn, tomato, baby corn. Baby corn ಚಿಕ್ಕದಾಗಿ ಕಟ್ ಮಾಡಿದ್ದೀನಿ, ಕ್ಯಾಪ್ಸಿಕಮ್ನು ಚಿಕ್ಕದಾಗಿ ಮಾಡಿದ್ದೀನಿ, ಕ್ಯಾರೆಟ್, ಇನ್ನು ಸೋಯಾ ಪನ್ನೀರ್. ಸೋಯಾ ಪನ್ನೀರ್ ಅಂದರೆ ಅದು ಡಯಟ್ ಪನ್ನೀರು, ಸೊ ಹೆಲ್ದಿ ವರ್ಷನಲ್ಲಿ ಇರುತ್ತೆ ಅದು, ಅದನ್ನು ತೊಗೋಬೋದು. ನಾನು ಏನು ಅನ್ಕೊಂಡೆ ಅಂದರೆ ಪರಾಟ ಮಾಡೋಣ ಅಂದ್ಕೊಂಡೆ, ಬಟ್ ಈಗ ಸಮಥಿಂಗ್ ಏನಾದರೂ ಡಿಫ್ರೆಂಟಾಗಿ ಯೂನಿಕಾಗಿ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಏನು ಮಾಡ್ತೀನಿ ಲಾಸ್ಟಲ್ಲಿ ನೋಡ್ ನೋಡಿಸ್ತೀನಿ ನಿಮಗೆ. ಅಲ್ಲಿವರೆಗೂ ವೇಟ್ ಮಾಡಿ ನೋಡಿ. ಈಗ ಬಾಣಲಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಎಲ್ಲ ತರಕಾರಿ ಒಂದಾಗಿ ಒಂದು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಈಗ ಕ್ಯಾರೆಟು ಬೀನ್ಸ್ ಹಾಕ್ಕೊಂಡಿದ್ದೀನಿ. ಬೇಬಿ ಕಾರ್ನ್, ಕ್ಯಾಪ್ಸಿಕಮ್ ಮತ್ತು baby corn, capsicum, sweet corn ಎಲ್ಲದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಈಗ ಇದಕ್ಕೆ ಒಂದು ಸ್ಪೂನ್ ಚಿಲ್ಲಿ ಪೌಡರ್ ಹಾಕೊಳ್ಳೋಣ, ಒಂದು ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನ್ ಧನಿಯಾ. ಮಿಕ್ಸ್ ಮಾಡೋಣ ಎಲ್ಲ. ತುಂಬ ಡ್ರೈ ಆಗಿ ಕಾಣ್ತಿದೆ ನೋಡ್ಬೋದು. ಇದಕ್ಕೊಂಚೂರು ನೀರು ಹಾಕೊಳ್ಳೋಣ, ಆಗ ಬೇಗ ಬೇಯುತ್ತೆ. ನೋಡಿ, ಈಗ ಈ ಥರ ಕನ್ಸಿಸ್ಟೆನ್ಸಿನಲ್ಲಿದೆ, ಅದು ಚೆನ್ನಾಗಿ ಬಾಯ್ಲ್ ಆಗಲಿ. ಇದ್ರ ಮೇಲೆ ಒಂದು ಲಿಡ್ ಮುಚ್ಚೋಣ ಕುಕ್ ಆಗೋದಕ್ಕೆ. ಇದು ಇನ್ನೇನು ಡ್ರೈ ಆಗ್ತಾ ಬಂದಿದೆ. ಈಗ ಪನ್ನೀರ್ ಹಾಕೊಳ್ಳೋಣ. ಪನ್ನೀರ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪನ್ನೀರ್ ಬೇಗ ಬೆಂದೋಗುತ್ತೆ. ಸೊ ನಾವು ಲಾಸ್ಟ್ ಇನ್ನೊಂದು ಟೂ ಮಿನಿಟ್ಸ್ ಇದ್ದಂಗೆ ಹಾಕೋಬೇಕು ಆಫ್ ಮಾಡೋಕ್ಕೆ ಮುಂಚೆ. ಈಗ ಇನ್ನೇನು ರೆಡಿ ಇದೆ ನೋಡ್ಬೋದು. ಪನ್ನೀರ್ ಸಾಫ್ಟಾಗಿ ಆಲ್ರೆಡಿ ಬೇ ಬೆಂದೋಗಿದೆ ನೋಡಿ, ಕಟ್ಟಾಗೋತು. ಸೊ ಇನ್ನೇನು ಆಗಿದೆ, ಈಗ ಆಫ್ ಮಾಡಿ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ತೋರಿಸ್ತೀನಿ. ಈಗ ಕಲಸಿಟ್ಟಿರೋದನ್ನ ಈ ಥರ ರೌಂಡ್ ರೌಂಡಾಗಿ ಮಾಡಿಟ್ಕೊಂಡು ಅದನ್ನು ಚಪಾತಿ ಥರ ತೀಡ್ಕೊಳ್ಳೋಣ. ಈಗ ಅದನ್ನ ಚಪಾತಿ ಥರ ರೌಂಡ್ ಮಾಡಿಕೊಂಡು ಸ್ಕ್ವೇರ್ ಶೇಪ್ನಲ್ಲಿ ಕಟ್ ಮಾಡ್ಕೊಳ್ಳಿ. ಈಗ ಮಾಡಿರೋ ಪಲ್ಯನ ಮಧ್ಯದಲ್ಲಿ ಹಾಕೊಂಡು ಇದನ್ನ ಪಫ್ ಥರ ಶೇಪಲ್ಲಿ ಫೋಲ್ಡ್ ಮಾಡ್ಕೊಳ್ಳೋಣ. ಈಗ ಇದನ್ನೆಲ್ಲ ಈ ಥರ ಸ್ಟಫ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನ ಈಗ ಎಣ್ಣೆಲಿ ಡೀಪ್ ಫ್ರೈ ಮಾಡೋಕ್ಕೆ ಬಿಡಬೇಕು. ಈಗ ಬಾಣಲಿಗೆ ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕೆ ಬಿಡೋಣ. ಎಣ್ಣೆ ಕಾದಿದೆ. ಈಗ ಒಂದೊಂದು ಇದಕ್ಕೆ ಎಣ್ಣೆಲಿ ಬಿಟ್ಕೊಳ್ಳೋಣ.
ಈ ಥರ ಎಣ್ಣೆಲಿ ಬಿಟ್ಕೊಂಡು ಲೈಟಾಗಿ ಬ್ರೌನಿಶ್ ಕಲರು ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಬಾಯ್ಲ್ ಆಗ್ತಿದೆ. ಚೆನ್ನಾಗಿ ಬಾಯ್ಲ್ ಆಗಲಿ, ಆಮೇಲೆ ಇದನ್ನ ತೆಗೆಯೋಣ. ನೋಡಿ ಯಾವ ಥರ ಆಗಿದೆ ಅಂತ. ನಿಮಗೆ ನೋಡೋಕ್ಕೆ ಬ್ಲ್ಯಾಕ್ ಆಗಿ ಕಾಣಿಸ್ತಿರ್ಬೋದು, ಬಟ್ ಆಕ್ಚುಲಿ ಅದು ರಾಗಿ ಹಾಕಿರೋದಕ್ಕೆ ಹೀಗಿದೆ. ತುಂಬಾ ಹೆಲ್ದಿಯಾಗಿ ತಿನ್ಬೋದು, ಮಕ್ಕಳಿಗೂ ಇಷ್ಟ ಆಗುತ್ತೆ, ಹೆಲ್ದಿಯಾಗೂ ಇರುತ್ತೆ. ಖಂಡಿತ ಟ್ರೈ ಮಾಡಿ ಟೇಸ್ಟ್ ಹೆಂಗಿದೆ ಅಂತ ಹೇಳಿ. Thank you.